ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ಇವತ್ತು ಶ್ರೀ ಸಿದ್ದೇಶ್ವರ ಪ್ರೈವೇಟ್ ಬಸ್ ಮೋಡ್ನ ತಗೊಂಡು ಒಂದು ಸಖತ್ತಾಗಿರುವಂತ ಮ್ಯಾಪ್ ಮೋಡ್ನ ರಿವ್ಯೂ ಮಾಡೋಣ ಅಂತ ಬಂದೆ ಗುರು. ಇಲ್ಲಿ ನೋಡ್ತಿರಲ್ವಾ, ಈ ಮ್ಯಾಪ್ ಮೋಡ್ ಎಂಟ್ರೆನ್ಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಏನ್ ಟ್ವಿಸ್ಟು ಗುರು. ಇಲ್ಲಿ ನೋಡ್ರಿ, ಮ್ಯಾಪ್ ಮೋಡ್ ಎಂಟ್ರೆನ್ಸ್ಗೆ Map Mod ನಾವು ಪ್ಲೇ ಮಾಡ್ಬೇಕಂದ್ರೆ ಲೆಫ್ಟಿಗೆ ಹೋಗ್ಬೇಕಾಗತ್ತೆ. ಆದ್ರೆ ಲೆಫ್ಟಿಗೆ ಬಸ್ ಏನ್ ಮಾಡಿದ್ರು ಜಪ್ಪ ಯಾರು ತಿರ್ಕೊಳ್ಳಲ್ಲ ಗುರು. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಗುರು. ಸೊ ಹಂಗೆ ಲೆಫ್ಟ್ ತಿರ್ಕೊಂಡಿಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು, ರೈಟಿಗೆ ಹೋಗ್ಬೇಕಲ್ವಾ. ಸೊ ಅದು Map Mod ಮುಗಿಯೋ ದಾರಿ ಗುರು, Map Mod ಸ್ಟಾರ್ಟ್ ಆಗೋ ದಾರಿ ಅಲ್ಲ, ಮುಗಿಯೋ ದಾರಿ. ಸೊ ಆ ಕಡೆ ಕರ್ರ ಹೋಗಿ ಎಲ್ಲಾರು ಕಟ್ಟಾರ ಟರ್ನ್ ತಿರುಸ್ತಾನ ಅಂತಂದ್ರೆ ಅಲ್ಲೆಲ್ಲಲ್ಲೂ ಜಾಗನೇ ಬೇಡವಾ ಗುರು ಟರ್ನ್ ತಿರ್ಸಕ್ಕೆ. ಸೊ ನಾವು ಬಿಟ್ಬಿಡ್ತೀವ, ಮೊದ್ಲೇ ಕನ್ನಡ ಯೂಟ್ಯೂಬರ್ಸ್ ನಾವು ಬಿಟ್ಬಿಡ್ತೀವ, ಏನಾರ ಐಡಿಯಾ ಮಾಡ್ಲೇಬೇಕು ಅಂತಂದು ಗುರು. ನೀವೇನೇ ಮಾಡ್ರಿ ಈ ಮ್ಯಾಪ್ ಮೋಡಲ್ಲಿ, ನೀವು ಮ್ಯಾಪ್ ಮೋಡಲ್ಲಿ ಪ್ಲೇ ಮಾಡ್ಬೇಕಂದ್ರೆ ಯಾವುದೇ ರೀತಿ ಬಸ್ ಮೋಡ್ಸೇ ಆಗಲಿ, ಲಾರಿ ಮೋಡ್ಸೇ ಆಗಲಿ, ಲಾಂಗೆಸ್ಟ್ ಆಗಿರುವಂಥ ಮೋಡ್ಸು ನೀವು ಸೀದಾ ಅಂತೂ ಕಟ್ಟಿಡಿಯೋಕ್ಕಾಗಲ್ಲ ಗುರು. ಸೊ ಸೀದಾ ಹೊಡಿಯೋಕ್ಕಾಗಲ್ಲ. ಇವಾಗ ನಾನು ತೋರಿಸ್ತಾ ಇದೀನಿ, ಸೀದಾ ಹೋಗ್ಬಿಟ್ಟು ರಿವರ್ಸಿಗೆ ಹೊಡೆದ್ಬಿಟ್ಟು ಇಲ್ಲೊಂದು ಕರೆಂಟ್ ಕಂಬ ಐತೆ ಗುರು. ಸೊ ಕರೆಂಟ್ ಕಂಬದ ಹತ್ರ ನೀವು ರಿವರ್ಸ್ ಹೊಡ್ಕೊಂಡು ಇಲ್ಲಿಂದ ನಾನು ಯಾವ ಥರ ತೋರಿಸ್ತಾ ಇದೀನೋ ಆ ಥರ ಹೋದ್ರೆ ಮಾತ್ರ ಈ ಮ್ಯಾಪ್ ಮೋಡ್ನ ನೀವು ಕಂಟಿನ್ಯೂ ಮಾಡೋಕೆ ಸಾಧ್ಯ. ಇಲ್ಲ ಅಂದರೆ ನೀವು ಯಾವ್ದಾರ ಈ ಕ್ರೂಸರ್ ಮೋಡೋ ಇಲ್ಲ ಬೇರೆ ಬೇರೆ ಚಿಕ್ಕ ಚಿಕ್ಕ ಮೋಡ್ ತರಬೇಕಾಗತ್ತೆ. ಲಾಂಗೆಸ್ಟ್ ಆಗಿರೋ ಬಸ್ ಮೋಡ್, ಲಾರಿ ಮೋಡಲ್ಲ ಏನು ಮಾಡಿದ್ರು ಹೋಗಲ್ಲ ಗುರು ಲೆಫ್ಟಿಗೆ. ಗುರು ಈ Map Mod ಅಂತೂ ಸಖತ್ತಾಗೆ ಐತೆ, ಆದ್ರೆ ಲೆಫ್ಟಿಗೆ ಹೊಡಿಯೋಕೆ ಒಳ್ಳೆ ಫಸ್ಟ್ಗೆನೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟವ್ರೆ ಗುರು. ಫಸ್ಟಿಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಮ್ಯಾಪ್ ಮೋಡ್ನ ನಾವು ಬಸ್ ಮೋಡ್ ತಗೊಂಡೋದ್ರೆ ಟರ್ನ್ ಆಗೋದೇ ಇಲ್ಲ ಗುರು, ಏನು ಮಾಡಿದ್ರು. ಸೊ ಬರೀ ಅದು ಅಟ್ಕೊಂಡ್ಬಿಡುತ್ತೆ, ಅದು ಮುಂದಕ್ಕೆ ಹೋಗೋದೇ ಇಲ್ಲ. ಸೊ ಹಂಗಾಗಿ ನಾನು ಕಂಡುಹಿಡಿದಿರೋ ಟ್ರಿಕ್ಸ್ ಇದು ಗುರು. ಏನ್ ಗುರು ಇಷ್ಟು ಈಸಿಯಾಗಿ ಹೇಳ್ಕೊಟ್ಬಿಟ್ಟೆ, ಇದರಿಂದ ನೀನಾದ್ರ ಬಿಹೈಂಡ್ the scenes ಹೊಡೆದಿ ಅಂತಂದ್ರೆ ಪಕ್ಕಾ ಗುರು. ಇದನ್ನ ಕಂಡಿಡಿಯಕ್ಕೆ ಭಾಳ ಕಷ್ಟಪಟ್ಟಿನಿ, ಏನ್ ಮಾಡಿದ್ರು ಟರ್ನ್ ಆಗ್ತಾನೆ ಇರಲಿಲ್ಲ ಗುರು. ನೋಡ್ತಾ ಇರ್ಬೋದು ನಿಮ್ಗೆ ಇಲ್ಲಿ ಕ್ಲಿಪ್ ಆಗ್ತದೆ ನೋಡ್ರಿ, ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ, ಒಂದೊಂದ್ ಸತಿ ಅಂತೂ ಅಲ್ಲಲ್ಲೇ ಸಿಗಾಕೊಂಬರೋದು, ಒಂದೊಂದ್ ಸತಿ ಯಾಗರ್ಕೊಂಡು ನಿಂತ್ಕೊಂಬರೋದು. ಸೊ ಭಾರಿ ಕಷ್ಟಪಟ್ಟು ಇದನ್ನ ಕಂಡಿಡಿದೀನಿ. ಸೊ ಅದಕ್ಕಾಗ್ಲಿ ಒಂದು ಲೈಕ್ ಮಾಡ್ರಿ ಗುರು. ಭಾರಿ ಒಂಥರ ಖತರ್ನಾಕ್ ಟ್ರಿಕ್ಸ್ ಅಂತ ಹೇಳ್ಬೋದು ಇವನ್ನ ರಿವರ್ಸ್ ಹೊಡೆದು ನಾವು ಹೋಗೋದು. ಮತ್ತೆ ನಿಮಗೆ ಇನ್ನೊಂದು ಮ್ಯಾಪ್ ಮೋಡ್ ರಿವ್ಯೂ ಮಾಡ್ಬೇಕಾದ್ರೆ ಹೇಳಿದ್ದೆ, ಆಫ್ ರೋಡಿಂದು ನೀವು ರಿವರ್ಸ್ ಅಲ್ಲಿ ಹತ್ತಿರಿಸಿ ಗುರು, ನೀವು ದಿಬ್ಬನ ಪಕ್ಕ ಹತ್ತುತ್ತೆ ಅಂತಂದು. ಸೊ ಅದಕ್ಕೆ ಕೂಡ ನೀವೆಲ್ಲ ಲೈಕ್ ಮಾಡಿದ್ರೆ ಹಂಗೆ ಇದಕ್ಕೂ ಕೂಡ ಒಂದು ಲೈಕ್ ಮಾಡ್ಬಿಡ್ರಿ ಗೆಳೆಯರೆ. Map Mod ಯಾವ ತರ ಇದೆ ಅಂತಂದ್ರೆ, ನಮ್ಮ Bussid ಗೇಮ್ ಅಲ್ಲಿ ಒಂದು ಡಿಫಾಲ್ಟ್ ಆಗಿ ಒಂದು ಮ್ಯಾಪ್ ಐತೆ ಗುರು. ಆ ಯಾವ ಮ್ಯಾಪ್ ಅಂತ ನಾನು ಹೇಳಲ್ಲ, ನೀವೇ ಕಮೆಂಟ್ ಹಾಕ್ರಿ ಅದು ಯಾವ ಮ್ಯಾಪ್ ಅಂತಂದು. ಸೇಮ್ ಟು ಸೇಮ್ ಗುರು, ಸೇಮ್ ಟು ಸೇಮ್ ಅದೇ ತರನೇ ಮ್ಯಾಪ್ ಮೋಡಿದ್ದು. ಆದ್ರೆ ಟ್ರಾಫಿಕ್ ಸಿಸ್ಟಮ್ ಇಲ್ಲ ಗುರು. ನೀವು ಗೇಮ್ ಅಲ್ಲಿರುವಂತ ಡಿಫಾಲ್ಟ್ ಮ್ಯಾಪ್ ಅಲ್ಲಿ ಪ್ಲೇ ಮಾಡಿದ್ರೆ ಟ್ರಾಫಿಕ್ ಸಿಸ್ಟಮ್ ಸಿಗುತ್ತೆ, ಮತ್ತೆ ಒಂಥರ ರೋಡ್ ಕೂಡ ಚೇಂಜ್ ಇದೆ, ಸಿಮೆಂಟ್ ರೋಡ್ ಬರುತ್ತೆ. ಆದ್ರೆ ಇವಾಗ ನಾನು ತೋರಿಸ್ತಿರುವಂತ ಮ್ಯಾಪ್ ಅಲ್ಲಿ ನಿಮಗೆ ಟ್ರಾಫಿಕ್ ಸಿಸ್ಟಮ್ ಬರೋಲ್ಲ, ಒಂಥರ ಬ್ಲ್ಯಾಕ್ ಕಲರ್ ರೋಡ್ ಬರುತ್ತೆ, ಒಂಥರ ಆಫ್ ರೋಡ್ ಇದ್ದಂಗೆ ಐತೆ ಗುರು. ರೋಡ್ ಒಂಥರ ಚೆನ್ನಾಗೈತೆ ಆಫ್ ರೋಡ್ ಇದ್ದಂಗೆ. ಸೊ ಸೇಮ್ ಟು ಸೇಮ್ ಆ ಮ್ಯಾಪ್ ಮೋಡ್ನ ಅಂದ್ರೆ ಗೇಮ್ ಅಲ್ಲಿರುವಂತ ಮ್ಯಾಪ್ ನ ರೀ ಎಡಿಟ್ ಮಾಡ್ದಂಗೆ ಐತೆ ಗುರು ಈ ಮ್ಯಾಪ್ ಮೋಡ್.
ಸಖತ್ತಾಗಿದೆ ಮಾತ್ರ Map Mod. ಒಂದ್ಸತಿ ಪ್ಲೇ ಮಾಡಿ ನೋಡ್ರಿ ಗೆಳೆಯರೆ. Map Mod ಅಂತೂ ತುಂಬಾ ದೊಡ್ಡದಾಗಿರುವಂತದ್ದು. ಸೇಮ್ ಟು ಸೇಮ್ ಗುರು, ಆ ಮ್ಯಾಪ್ ನ ರೀ ಎಡಿಟ್ ಮಾಡ್ದಂಗೆ ಐತೆ ಅಷ್ಟೇ. ಸೇಮ್ ಟು ಸೇಮ್ ಚೆನ್ನಾಗಿದೆ ಗುರು. Map Mod ಮಾತ್ರ ತುಂಬಾ ರಿಯಲಿಸ್ಟಿಕ್ ಕ್ರಿಯೇಟ್ ಮಾಡಿರೋದು. ಸೊ Map Mod ನೀವು ಕೂಡ ಪ್ಲೇ ಮಾಡ್ರಿ, ಎಂಜಾಯ್ ಮಾಡ್ರಿ. ಅದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗ್ರಪ್ಪ. ಆಲ್ರೆಡಿ 84ಕ್ಕೆ ಆಗಿದೆ. ಇನ್ನೇನ್ ಗಡಗಡ 85, 86, 87 ಅಂತ ಹೋಯ್ತಾ ಇರೋದು. 100K ಎಷ್ಟ ಬೇಗ ಆಗುತ್ತೆ ಅಂತ ನಾನು ಕಾಯ್ತಾ ಇದೀನಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ರಿ ಗೆಳೆಯರೆ. ನಮ್ಮ ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡ್ರಿ ಗುರು. ಹಿಂಗ ಗುರು ನೀವು ಲೈಕೇ ಮಾಡಲ್ಲ ಗುರು ತುಂಬಾ ಜನ. ಒಂದು ಕಮೆಂಟ್ ಹಾಕ್ರಿ ಗುರು. ಕಮೆಂಟ್ಸ್ ಇತ್ತೀಚೆಗೆ ಬಹಳ ಕಮ್ಮಿ ಆಗಿವೆ. ಸೊ ಫಸ್ಟ್ಗೆ ಹೇಳಿದ್ನಲ್ವ ಟ್ರಿಕ್ಸು, ಆ ಟ್ರಿಕ್ಸ್ನ ಒಂದ್ಸತಿ ಫಾಲೋ ಮಾಡಿ ಒಂದು ಕಮೆಂಟ್ ಹಾಕ್ರಿ ನೋಡೋಣ ಯಾವ ಥರ ಹಾಕ್ತೀರೋ ಅಂತಂದು. ನಮ್ಮ ಕಲಾವಿದರು ಕಮೆಂಟ್ ಹಾಕೋರು ಬರ್ತಾ ಇರ್ಬೇಕು. ಲೆಜೆಂಡ್ಸ್ಗಳು ಏನು ಕಮೆಂಟ್ಗಳು ಬರು, ಒಂದೊಂದು ವಿಡಿಯೋಗಳಂತೂ ಬಾರಿ ಬಾರಿ ಕಮೆಂಟ್ ಬರ್ತಾವೆ. ಸೊ ಹಂಗಾಗಿ ಈ ವಿಡಿಯೋ ಕೂಡ ಕಮೆಂಟ್ ಹಾಕ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲ ಅದೇ ಗುರು ಎಲ್ಲ ಹೇಳೋದು. ಸೊ ನಾನು ಹೇಳ್ತಿದ್ದೀನಿ ಎಲ್ಲ ಮಾಡ್ರಿ ಅಂತ ಹೇಳ್ತಾ ಬನ್ನಿ ಇವಾಗ ಡೌನ್ಲೋಡ್ ಮಾಡೋದಂಗೆ ಇನ್ಸ್ಟಾಲ್ ಮಾಡೋದಂಗೆ ಅಂತ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವು ಕೂಡ ಈ ಥರ ಗೇಮ್ ಮಾಡಬೇಕಂದ್ರೆ ಫಸ್ಟ್ ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ. ನೀವು ಈ Map Mod ಪ್ಲೇ ಮಾಡಬೇಕಂದ್ರೆ ಗೇಮ್ ಬೇಕಾದ ಗುರು. ಫಸ್ಟ್ ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಸರ್ಚ್ ಮಾಡಿಬಿಟ್ಟು ಈ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ಅಥವಾ ನಿಮಗೆ ಮಾಡಿಫೈಡ್ ಗೇಮ್ ಬೇಕಂದರೆ ಕೇರಳ ಅಥವಾ ಕರ್ನಾಟಕ OBB use ಮಾಡಬೇಕಾಗುತ್ತೆ. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ಔಟ್ ಮಾಡಿರಿ ಗೆಳೆಯರೆ. ಎಲ್ಲ ವಿಡಿಯೋ ಲಿಂಕ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ವಿಡಿಯೋ ನೋಡಿ ನೀವು ಕೂಡ ಹಾಕೋಬೋದು. ಫಸ್ಟ್ ಈ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಪ್ಪ. ನೀವು ಪ್ಲೇಸ್ಟೋರ್ನಾದ್ರೂ ಡೌನ್ಲೋಡ್ ಮಾಡ್ಕೋಬೋದು, ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ನೀವು ಈ ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ Map Mod ನಾನು ಇವಾಗ ಏನು ತೋರಿಸಿದೆ, ಈ ಮ್ಯಾಪ್ ಮೋಡ್ನ ನೀವು ಪ್ಲೇ ಮಾಡಬೇಕಂದ್ರೆ ನಿಮಗೆ ನನ್ನ ವೀಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ರಿಲೀಸ್ ವೀಡಿಯೋ ಲಿಂಕ್ನ ಹಾಕಿರ್ತೀನಿ ಗುರು. ಈ ಮ್ಯಾಪ್ ಮೋಡ್ನ ರಿಲೀಸ್ ಮಾಡೋದ್ರಲ್ವ, ಅವರ ವೀಡಿಯೋ ಲಿಂಕ್ನ ಹಾಕಿರ್ತೀನಿ. ಸೊ ನೀವೇನು ಮಾಡಬೇಕು, ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ವೀಡಿಯೋ ಲಿಂಕ್ನ ಕ್ಲಿಕ್ ಮಾಡಿದರೆ ಇವಾಗ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆ ಈ ಒಂದು ವಿಡಿಯೋ ಓಪನ್ ಆಗುತ್ತೆ ನಿಮಗೆ LNGMP ಅವ್ರ ಯೂಟ್ಯೂಬ್ ಚಾನಲಲ್ಲಿ. ಸೊ ಇವರ ಈ ಒಂದು map mod release video open ಆಗುತ್ತೆ ಗುರು. ಇವ್ರ ವೀಡಿಯೋದಲ್ಲಿ ಪಾಸ್ವರ್ಡ್ ಇರುತ್ತೆ ಗುರು. ಸೊ ಇಲ್ಲೇನು ನೋಡ್ತಾ ಇದ್ರ ಪಾಸ್ವರ್ಡು ಈ ಕಡೆ ಮೂಲೆಯಲ್ಲಿ, ಈ ಕಡೆ ಲೆಫ್ಟ್ ಸೈಡಲ್ಲಿ ಇಲ್ಲಿ 10 ಗಂಟೆ 8 ನಿಮಿಷ ಅಂತ ಏನು ತೋರಿಸ್ತಾ ಇದೆ, ಇದೇ ಮೂಲೆಯಲ್ಲಿ ಗುರು ಒಂದೇ ಸೆಕೆಂಡು ಕಣ್ಣು ಮಿಟುಕ್ಸೋಷ್ಟೊತ್ತಿಗೆ ಪಾಸ್ವರ್ಡ್ ಹೋಗುತ್ತೆ ಗುರು. ಒಂದೇ ಸೆಕೆಂಡು ಕರೆಕ್ಟಾಗಿ 4 ನಿಮಿಷ 20 ಸೆಕೆಂಡಿನ ಮೇಲೆ ನೋಡ್ರಿ ಕರೆಕ್ಟಾಗಿ ಪಾಸ್ವರ್ಡ್ ಸಿಗಬೇಕಂದ್ರೆ ಗುರು. ನಾನೇ ತೋರಿಸ್ಬೋದು, ಆದರೆ ಮತ್ತೆ ತೋರಿಸಿ ಕಾಪಿರೇಟ್ ಆದರೆ ಭಾರಿ ಕಷ್ಟ, ನಮಗೆ ಪ್ರಾಬ್ಲಮ್ ಆಗ್ಬಿಡ್ತಾವೆ ಚಾನಲ್ಗಳಿಗೆ. ಸೊ ಹಂಗಾಗಿ ತೋರಿಸ್ತಾ ಇಲ್ಲ. ಸೊ ನಿಮಗೆ ಎಲ್ಲೆಲ್ಲಿ ಹೆಂಗೆ ಸಿಗ್ಬೋದು ಅಂತ ಹೇಳ್ತಾ ಇದೀನಿ, ನೀಟಾಗಿ ಕೇಳ್ಕೊಳ್ರಿ. 4 ನಿಮಿಷದ ಮೇಲೆ ನೋಡ್ರಿ ಗುರು, ಲಾಸ್ಟ್ ಗುರು ವೀಡಿಯೋ ಎಂಡಲ್ಲಿ ಇಟ್ಬಿಟ್ಟು ಅವ್ರ ಪಾಸ್ವರ್ಡು. ಸೊ ಪಾಸ್ವರ್ಡ್ ಭಾಳ ಕಷ್ಟ ಇದೆ ಹುಡ್ಕೋದು. ಒಂದೇ ಸೆಕೆಂಡು ಈ ಕಡೆ ಮೂಲೆಯಲ್ಲಿ ಬ್ಲಿಂಕ್ ಆಗುತ್ತೆ, ನೋಡ್ಕೊಳ್ರಿ. ಇಷ್ಟು ಹೇಳಿದೀನಿ, ಇದ್ರ ಮೇಲೆ ಮತ್ತೆ ಬ್ರೋ ನೀವೇ ತೋರಿಸ್ಬಿಡ್ಬೋದಲ್ಲ ಅಂತ ಎಲ್ಲ ಕೇಳಬೇಡ್ರಿ. ನೀಟಾಗಿ ನೋಡ್ಕೊಳ್ರಿ, ಪಾಸ್ವರ್ಡ್ ಸಿಗುತ್ತೆ, ಹಾಕೊಳ್ರಿ, ಎಂಜಾಯ್ ಮಾಡಿರಿ. ಇವಾಗ ಡೌನ್ಲೋಡ್ ಮಾಡೋದು ಹೇಳ್ತೀನಿ ಕೇಳ್ರಿ. ಕಮೆಂಟ್ಸ್ ಅಂತ ಐತೆ ನೋಡ್ರಿ, ಇಲ್ಲಿ ಕಮೆಂಟ್ ಸೆಕ್ಷನ್ ಬರ್ರಿ ಗುರು. ಸೊ ಇಲ್ಲಿ ನಿಮ್ಗೆ ಐತೆ ನೋಡ್ರಿ ಇಲ್ಲಿ ಗೆಳೆಯರೆ ಡೌನ್ಲೋಡ್ ಲಿಂಕು, ಅರ್ಹ ಲಿಂಕ್ ಅಂತ ಐತಲ್ವಾ, ಇದೇ ಡೌನ್ಲೋಡ್ ಲಿಂಕ್. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು, ಈ ಥರ ಲೋಡ್ ಆಗುತ್ತೆ ಗೆಳೆಯರೆ. ಸೊ ಲೋಡ್ ಆದ ನಂತರ ಇಲ್ಲಿ ಡೌನ್ಲೋಡ್ ಬರುತ್ತೆ. Map Mod ಡೌನ್ಲೋಡ್ ಮಾಡೋದಕ್ಕೆ ನೋಡ್ತಾ ಇರ್ಬೋದು. ಸೊ ಅದು ಲೋಡ್ ಆಗೋವರೆಗೂ ವೇಟ್ ಮಾಡಬೇಕಾಗುತ್ತೆ. 20 ಸೆಕೆಂಡ್ ವೇಟ್ ಮಾಡಬೇಕು ಗುರು. ಇಲ್ಲಿ ಏನೂ ಕ್ಲಿಕ್ ಮಾಡೋಂಗಿಲ್ಲ, ಏನೂ ಕ್ಲಿಕ್ ಮಾಡಬೇಡ್ರಿ, ಸುಮ್ಮನೆ ವೇಟ್ ಮಾಡ್ತಾರೆ. 20 ಸೆಕೆಂಡ್ ಆಗೋವರೆಗೂ ಸುಮ್ಮನೆ ವೇಟ್ ಮಾಡಿರಿ.
ಇಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರ್ತವೆ, ಈ ಥರ ಎಲ್ಲ ಏನೋ ಕ್ಲಿಕ್ ಮಾಡಬೇಡ್ರಿ ಅದನ್ನ. ಸೊ ಆ ಸೆಕೆಂಡ್ಸ್ ಮುಗಿಯೋವರೆಗೂ ವೇಟ್ ಮಾಡಿರಿ. ಅದಾದಮೇಲೆ click 2x for generate link ಅಂತ ಬರುತ್ತೆ. ಇಲ್ಲೇನು ನೋಡ್ತಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಏನಾದ್ರು ಬಂದರೆ, ಈ ಥರ ಬಂದರೆ ನಿಮ್ಮ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ ಗೆಳೆಯರೆ, ಫೋನಿನ ಬ್ಯಾಕ್ ಬಟನು. ಮತ್ತೆ ನೀವು ಇಲ್ಲಿ click 2x for generate link ಅಂತ ಕ್ಲಿಕ್ ಮಾಡಿರಿ, ಮತ್ತೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಈ ಥರ ಏನು ತೋರ್ಸಂಗಿಲ್ಲ ಅವರು, ಸ್ಕ್ರೀನ್ ವೈಟ್ ಆಗಂಗೆ ಇಲ್ಲ. ಆ ಥರ ಏನಾರು ಬೆಳ್ಳಗಾತಂದ್ರೆ ಸ್ಕ್ರೀನು ಬ್ಯಾಕ್ ಬಟನ್ ಕ್ಲಿಕ್ ಮಾಡಿಬಿಡ್ರಿ. ಸೊ ಮತ್ತೆ ನೀವು click 2x for generate link ಅಂತ ಕ್ಲಿಕ್ ಮಾಡಿರಿ. ಮತ್ತೆ ಅದು ಲೋಡ್ ಆದರೆ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಆ ಥರನೇ ಬರ್ತಾ ಇದೆ. So click 2x for generate link ಅಂತ ಕ್ಲಿಕ್ ಮಾಡಬೇಕು. ಸೊ ಒಂದೊಂದು ಸತಿ ಅದು ವರ್ಕ್ ಆಗಲ್ಲ ಗುರು, ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿರಿ. ಸೊ ಅದಾದ ನಂತರ ಈ ಥರ ಬರಬೇಕು ಗುರು. ಸೊ ಎಲ್ಲಿವರೆಗೂ ಈ ಥರ ಬರೋದಿಲ್ವೋ ಆ ಥರ ಈ ಥರ ಬರೋವರೆಗೂ ನೀವು ಬ್ಯಾಕ್ ಬಟನ್ ಕ್ಲಿಕ್ ಮಾಡ್ತಾ ಇರ್ರಿ. ಸೊ ಇಲ್ಲಿ ಬಂದ ನಂತರ ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಮತ್ತೆ ಈ ಥರ ಏನಾದ್ರು ಬಂದೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ, ಮತ್ತೆ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ಕೋಬೇಕಾಗುತ್ತೆ, ಇಲ್ಲಿ ಭಾಳ ಇಂಪಾರ್ಟೆಂಟು. ಇಲ್ಲಿ DIREKRUT ಅಂತ .com ಅಂತ ಇಲ್ಲಿ ಏನು ಬಂದಿದೆ, ಈ ಥರ ಬರಬೇಕು. ಅಲ್ಲಿವರೆಗೂ ನೀವು ಎಲ್ಲ ಯಾವುದೇ ಬೇರೆ ವೆಬ್ಸೈಟಿಗೆ ಹೋಗಕ್ಕೆ ಹೋದರೂ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಅದಾದ ನಂತರ ಇಲ್ಲಿ ಮತ್ತೆ 20 ಸೆಕೆಂಡ್ ವೇಟ್ ಮಾಡೋಕ್ಕೆ ಹೇಳುತ್ತೆ, 20 ಸೆಕೆಂಡ್ ವೇಟ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಪೇಜು ತುಂಬಾ ಬರ್ತವೆ. ಏನು ಆ್ಯಡ್ಸ್ ಪೇಜ್ ಮೇಲೆ ಕ್ಲಿಕ್ ಮಾಡಬೇಡ್ರಿ. ಈ ಥರ ಏನಾದ್ರು ಬಂದರೆ ಚಿತ್ರಗಳು ಅದ್ರ ಮೇಲೆಲ್ಲ ಕ್ಲಿಕ್ ಮಾಡಬೇಡ್ರಿ. ಸೊ ನಾನೇನು ತೋರಿಸ್ತೀನಿ ಆ ಥರ ನೀಟಾಗಿ ಫಾಲೋ ಮಾಡಿರಿ. ಇಲ್ಲೇನು ತೋರಿಸ್ತೀನಿ KLIK 2x UNTUK generate link ಅಂತ ಏನು ಬಂದಿದೆ. ಸೊ ಇದ್ರ ಮ್ಯಾಲೆ ಕ್ಲಿಕ್ ಮಾಡಿರಿ ಗುರು, ಹಸಿರು ಕಲರಲ್ಲಿ ಇದೆಯಲ್ವ ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಸುಮ್ಮನೆ ಕ್ಲಿಕ್ ಮಾಡ್ಬೇಕು ಗುರು, ಆ ಥರ ಒತ್ತಿರ್ಕೊಂಡ್ರೆ ಬೇರೆ ಆಪ್ಷನ್ಸ್ ಬಂದ್ಬಿಡ್ತವೆ. ಸೊ ಅದಾದ ನಂತರ ಇಲ್ಲಿ ಲಿಂಕ್ ಡೌನ್ಲೋಡ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ ವೆಬ್ಸೈಟ್ ರೀಡೈರೆಕ್ಟ್ ಆಗ್ತಾ ಇದೆ ಅಂತಂದು. ಸೊ ARAHLINK ಅಂತಂದು, ARAHLINK. So ಈ ಥರ ಬರಬೇಕು ಗುರು, ಅರ್ಹ ಲಿಂಕ್ಸ್ ಅಂತಂದು ಈ ವೆಬ್ಸೈಟಿಗೆ ಬರುತ್ತೆ. ಸೊ ಇಲ್ಲಿ ಬಂದ ನಂತರ ಮತ್ತೆ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ 5 ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಸೊ ಈ ಟೈಮಿಂಗ್ಸ್ ಓಡ್ತಾ ಇಲ್ಲ ಗುರು ಅಂತಂದೆಲ್ಲ ಬೇಜಾರಾಗಬೇಡ್ರಿ, ಅದು ಓಡುತ್ತೆ ಗುರು, ಸ್ವಲ್ಪ ಟೈಮ್ ತಗೊಳುತ್ತೆ. ಅದಾದ ನಂತರ ಈ ಥರ ಓಡುತ್ತೆ. ಸ್ವಲ್ಪ ಟವರ್ ಜಾಗದಲ್ಲಿರ್ರಿ, ಅವಾಗ ಬೇಗ ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು DAPATKANTAUTAN ಅಂತ ಬಂದಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಬರುತ್ತೆ. ಈ ಥರ ಏನಾರು HURRIED ಇದೆಲ್ಲ ಫೇಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಡ್ರಿ ಗುರು. ಈ ಥರ ಏನಾರು ಬಂದರೆ ನಿಮ್ಮ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿಬಿಡ್ರಿ. ಸೊ ಮತ್ತೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ನಿಮಗಿಲ್ಲಿ ಮೀಡಿಯಾ ಫೈರ್ ಅಂತ ಬರಬೇಕು ಗುರು. ಸೊ ಅಲ್ಲಿವರೆಗೂ ನೀವು ನಿಮ್ಮ ಫೋನಿನ ಈ ಥರ ಏನಾರು ಬಂದ ತಕ್ಷಣ ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಸೊ ನಿಮಗೆ ಇಲ್ಲಿ ಮೀಡಿಯಾ ಫೈರ್ ಅಂತ ಬರಬೇಕು, ಇಲ್ಲಿ ತೋರಿಸುತ್ತೆ ಗುರು ಮೀಡಿಯಾ ಫೈರ್ ಅಂತಂದು. ಸೊ ಒಂದೊಂದು ಸತಿ ಅದು ಬೇರೆ ಬೇರೆ ವೆಬ್ಸೈಟಿಗೆ ಹೋಗ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಮೀಡಿಯಾ ಫೈರ್ ಅಂತ ಬಂದಿದೆ, ಈ ಥರ ಬರಬೇಕು. ಇಲ್ಲಿವರೆಗೂ ಬರೋವರೆಗೂ ನೀವೇನು ಮಾಡಬೇಕು, ಹಸಿರು ಕಲರ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು, ನಿಮ್ಮ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಇವಾಗ ಇಲ್ಲಿ ಮ್ಯಾಪ್ SETINGUGALAUIK ಅಂತ ಬಂದಿದೆ ಅಲ್ವಾ, ಇದೇ ಮ್ಯಾಪ್ ಮೋಡ್ನ ಫೈಲು. ಇದ್ರ ಮ್ಯಾಲೆ ಕ್ಲಿಕ್ ಮಾಡಿರಿ, ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಲಾಸ್ಟ್ ಗುರು, ಇದು ಲಾಸ್ಟ್ ವೆಬ್ಸೈಟ್, ಹಂಗಾಗಿ ನೀಟಾಗಿ ಒಂದು ಕ್ಲಿಕ್ ಮಾಡಿರಿ ಗೆಳೆಯರೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಡೌನ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಇವಾಗ.
ಸೊ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ ಗುರು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೆ. ಸೊ ಅದಕ್ಕಾಗಿ ನಾನು ನಿಮಗೆ ಈ ಥರ ಕೇಳ್ತಾ ಇರುವಂಥದ್ದು, ನಿಮಗೆ ಈ ಥರ ಏನು ಕೇಳಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಸೊ ನೀವು ಕೂಡ ಇದೇ ರೀತಿ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. 22.96 MB ಇದೆ, 22 MB ಇದೆ ಗುರು. ಡೌನ್ಲೋಡ್ ಮಾಡ್ಕೊಳ್ರಿ ಪೂರ್ತಿ ಮ್ಯಾಪ್ ಮೋಡ್ನ. ಫುಲ್ ಡೌನ್ಲೋಡ್ ಆಗೋವರೆಗೂ ವೆಯ್ಟ್ ಮಾಡಬೇಕು, ಯಾಕೆಂದರೆ ಇದು ಬೇಗ ಡೌನ್ಲೋಡ್ ಆಗಲ್ಲ ಗುರು. ಮ್ಯಾಪ್ ಮೋಡು ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆಂದರೆ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀಟಾಗಿ ನಿಧಾನಕ್ಕೆ ನಿಧಾನಕ್ಕೆ ಡೌನ್ಲೋಡ್ ಆಗ್ತಾ ಇದೆ ಅಂತಂದು. ಸೊ ಜಾಸ್ತಿ ಟೈಮ್ ತಗೊಳುತ್ತೆ, ಒಂದು ಕಾಲು ಗಂಟೆ ಅರ್ಧ ಗಂಟೆ ಆ ಥರ ತಗೊಳುತ್ತೆ. ಸೊ ನೀವು ಸ್ವಲ್ಪ ಟವರ್ ಜಾಗದಲ್ಲಿದ್ದು ಸ್ವಲ್ಪ ಪೂರ್ತಿ ಡೌನ್ಲೋಡ್ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿರಿ. ಇವಾಗ ಈ ಮ್ಯಾಪ್ ಮೋಡ್ನ ನೀವು ಗೇಮ್ಗೆ ಆ್ಯಡ್ ಮಾಡ್ಕೋಬೇಕಂದ್ರೆ ನಿಮಗೆ ಒಂದು ಆ್ಯಪ್ ಬೇಕು, ಯಾವುದಂತ ಗೊತ್ತಲ್ಲ ಗುರು, ಝೆಡ್ ಆ್ಯಡ್ಚುವರ್. ಈ ಆ್ಯಪ್ ಯಾರ ಹತ್ರ ಇಲ್ವೋ ಅವ್ರ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. Simple, very simple. First download folder ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಎಮ್ ಅಕ್ಷರದ ಫೈಲ್ಗಳು ಬರೋವರೆಗೂ ಸೀದಾ ಎಳಿಬೇಕು. ಸೊ ಸೀದಾ ಕೆಳಗೆ ಬರಬೇಕು. ಇಲ್ಲಿ ಈ ಮ್ಯಾಪ್ ಮೋಡ್ನ ಫೈಲ್ ಹುಡುಕ್ಬೇಕಲ್ಲ ಗುರು, ಅದಕ್ಕಾಗಿಯೇ ಇಲ್ಲೈತೆ ನೋಡ್ರಿ ಗುರು map mod file mapscinjulauik.zip ಅಂತಂದು ಇದೇ ಮ್ಯಾಪ್ ಮೋಡ್ನ ಒಂದು ಫೈಲು. ಸೊ ಇದು 22.96 MB ಪೂರ್ತಿ ಡೌನ್ಲೋಡ್ ಆಗಿದ್ದಿಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಸೊ ಪೂರ್ತಿ ಡೌನ್ಲೋಡ್ ಆಗಿದ್ರೆ ಮಾತ್ರ ವರ್ಕ್ ಆಗುವಂಥದ್ದು. ಅದಾದಮೇಲೆ ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ. ಅದಾದಮೇಲೆ ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ ಗುರು. Password very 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 important. ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕಬೇಕು, ಎಲ್ಲೂ ಕೂಡ ಸ್ಪೇಸ್ ಕೊಡೋಂಗಿಲ್ಲ. ನೀಟಾಗಿ ಅವ್ರ ವೀಡಿಯೋದಲ್ಲಿ ಲಾಸ್ಟಲ್ಲಿ ಕೊಟ್ಟಿರ್ತಾರೆ ಅಂತ ಹೇಳಿದ್ದೀನಿ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಬಿಟ್ಟು ನೀಟಾಗಿ ಒಂದೊಂದೇ ಅಕ್ಷರ ನೀಟಾಗಿ ನೋಡಿ ನೋಡಿ ಟೈಪ್ ಮಾಡಿರಿ. ಇಲ್ಲಿ ಗುರು ಪಾಸ್ವರ್ಡು ಸ್ವಲ್ಪ ಜಾಸ್ತಿ ಉದ್ದ ಇಟ್ಬಿಟ್ಟವ್ರೆ, ಎಲ್ಲ ಕೂಡ ಬರೀ ಲೆಟರ್ಸ್ ಇದ್ದಾವೆ ಗುರು, ಯಾವುದೇ ರೀತಿ ನಂಬರ್ಗಳಿಲ್ಲ. ನೀಟಾಗಿ ನೋಡಿ ಪಾಸ್ವರ್ಡ್ನ ಹಾಕ್ರಿ. ಸೊ ಎಲ್ಲ ಕೂಡ ದೊಡ್ಡ ಅಕ್ಷರದಲ್ಲಿ ಅಂದರೆ ಬಿಗ್ ಲೆಟ್ರಲ್ಲಿ ಹಾಕಿ ಓಕೆ ಹೊಡೀರಿ. ಸೊ ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗಬೇಕು. ಇದನ್ನ ಬಿಟ್ಟು ಏನಾರ ರಾಂಗ್ ಪಾಸ್ವರ್ಡ್ ಅಂತ ಬಂದರೆ ನೀವು ಹಾಕಿರುವಂಥ ಪಾಸ್ವರ್ಡ್ ತಪ್ಪಾಗಿದೆ ಅಂತಂದು. ಸೊ ಅವಾಗ ನೀವು ಪಾಸ್ವರ್ಡ್ನ ನೀಟಾಗಿ ಇನ್ನೊಂದು ಸತಿ ನೋಡಿ ಹಾಕಬೇಕಾಗುತ್ತೆ ಗೆಳೆಯರೆ. ಸೊ ಇವಾಗ ಈ ಮ್ಯಾಪ್ ಮೋಡ್ನ ಫೈಲ್ನ ಹುಡುಕುವಂತಹ ಸಮಯ ಎಲ್ಲಿ ಹೋಗೈತಂತಂದು, ಯಾಕೆಂದರೆ ಎಲ್ಲಿರುತ್ತಂತ ಹೇಳೋಕ್ಕಾಗಲ್ಲ ಗುರು ಮ್ಯಾಪ್ ಮೋಡ್ ಫೈಲು. ಸೊ ನೋಡ್ತಾ ಇರ್ಬೋದು, ಹುಡುಕ್ಬೇಕಾಗುತ್ತೆ ಎಲ್ಲಿದೆ ಅಂತಂದು. ಸೊ ಹುಡುಕನ ಗುರು, ಎಲ್ಲೈತಿ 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 ಅಂತಂದು ಈ ಥರ ಹುಡುಕ್ಬೇಕಾಗುತ್ತೆ ನೀವು ಕೂಡ. ಯಾಕೆಂದರೆ ಮಿಕ್ಸಪ್ ಆಗಿರ್ತಾವಲ್ಲ ಗುರು ಮ್ಯಾಪ್ ಮೋಡ್ ಫೈಲು. ಸೊ ಹಂಗಾಗಿ ಹುಡುಕ್ಬೇಕಾಗುತ್ತೆ ಎಲ್ಲಿದೆ ಅಂತಂದು. ನೋಡ್ತಾ ಇರ್ಬೋದು, ಒಂದೊಂದು ಸತಿ ಮ್ಯಾಪ್ ಮೋಡಿ ಮೇಲೇನೆ ಇರ್ತಾವೆ, ಒಂದೊಂದು ಸತಿ ಮಿಕ್ಸಪ್ ಆಗ್ಬಿಡ್ತಾವೆ, ಏನೂ ಮಾಡೋಂಗಿಲ್ಲ. ಸೊ ಹುಡುಕ್ಬೇಕು ಗುರು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಕ್ಸ್ ಅಕ್ಷರದ ಫೈಲ್ ಜೊತೆ ಇದೆ ಗುರು, ಇದು ಎಸ್ ಅಕ್ಷರದ ಫೈಲ್ಗಳು. ಇಲ್ಲಿ ನೋಡ್ತಾ ಇರ್ಬೋದು ಎಸ್ ಅಕ್ಷರದ ಫೈಲ್ಗಳು. ಸೊ ಎಸ್ ಅಕ್ಷರದ ಫೈಲ್ ಹತ್ರ ಇರುತ್ತೆ ಇದು. RS ಇಲ್ಲ ಐತೆ ನೋಡ್ರಿ, SETINJULAUIK update.bussid mode ಅಂತಂದು ಇದೇ ಮ್ಯಾಪ್ ಮೋಡ್ನ ಒಂದು ಫೈಲು. ಸೊ ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ 3 ಸೆಕೆಂಡ್ ಒತ್ತಿಟ್ಕೊಳ್ಳಿ, ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ, ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಇರುತ್ತೆ ಅಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ, ಇಲ್ಲಿ BSSID ಮೇಲೆ ಕ್ಲಿಕ್ ಮಾಡಿರಿ, ಇಲ್ಲಿ ಮೋಡ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನೀವು ಪೇಸ್ಟ್ ಮಾಡಿರಿ ಗೆಳೆಯರೆ, ಇಲ್ಲಿ ರೀಪ್ಲೇಸ್ ಅಂತ ನಿಮಗೆ ಬರಲ್ಲ, ಆಲ್ರೆಡಿ ಆ್ಯಡ್ ಮಾಡಿದ್ದ ಅದಕ್ಕೆ ಈ ಥರ ಬಂತು. ಇವಾಗ ಸೀದಾ ಗೇಮ್ ಓಪನ್ ಮಾಡಿರಿ, ಗೇಮಲ್ಲಿ 100% ಬಂದಿರುತ್ತೆ ಇದು.
ಓಕೆ ಗೆಳೆಯರೆ, ಇವಾಗ ನಾನು ಕೂಡ ಗೇಮ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಅದೇ ರೀತಿ ಗೇಮ್ನ ಓಪನ್ ಮಾಡಿರಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಶ್ರೀ ಸಿದ್ದೇಶ್ವರ ಪ್ರೈವೇಟ್ ಬಸ್ ಇವಾಗ ನಿಮಗೆ ಕಾಣಿಸುತ್ತೆ. ಸೊ ಆ ಪ್ರೈವೇಟ್ ಬಸ್ಸಿನ ವಿಡಿಯೋ, ಈ ಪ್ರೈವೇಟ್ ಬಸ್ಸಿನ ವಿಡಿಯೋ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಗುರು. ಸೊ ಬೇಕಾದ್ರೆ ಚೆಕ್ಔಟ್ ಮಾಡಿರಿ, ನಾನು ವಿಡಿಯೋ ಲಿಂಕ್ಗಳನ್ನೆಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಬಸ್ ಮೋಡ್ ಅಂತೂ ತುಂಬ ಚೆನ್ನಾಗಿದೆ ಗುರು, ನೋಡಿದ್ರಲ್ವ ಯಾವ ಥರ ಇದೆ ಅಂತಂದು. ಇವಾಗ ಇಲ್ಲಿ ಮೋಡ್ ಅಂತ ಐತೆ ನೋಡ್ರಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ, ಇಲ್ಲಿ ಮ್ಯಾಪ್ ಸೆಕ್ಷನಿಗೆ ಬರ್ರಿ. ಸೊ ಇಲ್ಲಿ ನಿಮಗೆ ಈ Map Mod ನೇಮ್ ಈ ಥರ ಕಾಣಿಸುವಂಥದ್ದು. ಸೊ ಈ Map Mod ನೇಮು, ಸೊ ಇಲ್ಲಿ ಪ್ಲೇ ಅಂತ ಹೊಡೆದ್ರೆ ಮುಗೀತು, ಸೀದಾ ಗೇಮ್ ಓಪನ್ ಆಗುತ್ತೆ. ಸೊ ನಿಮಗೆ ಈ Map Mod ಪ್ಲೇ ಸ್ಟಾರ್ಟ್ ಆಗುತ್ತೆ. ಯಾವ್ಯಾವ ಥರ ಹೋಗ್ಬೇಕಂತ ಅವಾಗಲೇ ಹೇಳಿದ್ನಲ್ಲ ಗುರು, ಫಸ್ಟ್ ರೈಟ್ ಹೊಡಿಬೇಕು. ಅಲ್ಲಿ ರೈಟ್ ಸೈಡ್ಗೆ ಅಂದರೆ ಬಲಗಡೆಗೆ ಹೋಗಿ ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ನೀವು ಯೂಟರ್ನ್ ನೋಡ್ಕೊಂಡು ಅಂದರೆ ರಿಟರ್ನ್ ಬರಬೇಕಾಗುತ್ತೆ. ಸೊ ನೀಟಾಗಿ ನೋಡ್ಕೊಂಡು ಮ್ಯಾಪ್ನ ಫಾಲೋ ಮಾಡ್ಕೊಂಡು ನೀವು ಕೂಡ ಪ್ಲೇ ಮಾಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಇವತ್ತು ವೀಡಿಯೋಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.